ಇದೆ. ನಂದು ಬೈಕ್ನ ಚೆಕ್ ಮಾಡೋಣ, ಎಷ್ಟೈತೆ ಅದು ಗೊತ್ತಿಲ್ಲ. ಒಂದು ಟೈಮ್ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ. ಏನು ಹಂಗೇನು ಫೀಲ್ ಆಗ್ತಾಯಿಲ್ಲ. 32 ಏನು ಭಾಳ ಕಮ್ಮಿ ಆಗಿಲ್ಲ, ಸ್ವಲ್ಪ ಕಮ್ಮಿ ಆಗೈತೆ ಅಷ್ಟೇ. 32 ಐತಿ, 36 ಬ್ಯಾಕದು. ಭಾಳ ಏನು ಕಮ್ಮಿ ಆಗಿಲ್ಲ, ಸ್ವಲ್ಪ ಕಮ್ಮಿ ಆಗೈತೆ ಅಷ್ಟೇ.
ಏ ಇವನೇ ಹಿಂಗೆ ಏ ಅಲ್ಲ, ನೀವು ಇಂಡಿಕೇಟ್ರ್ ಇಲ್ಲ, ಇಂಡಿಕೇಟ್ರ್ ಇಲ್ಲ, ಏನಿಲ್ಲ, ಏನು ಹಿಂಗೆ ಹೇಳ್ಕೊಂಬಿಟ್ಟಿವನ? ಮಗನೇ. ನಾಗ್ಪುರ್ ನಿಯರ್ ಇದ್ವಿ. ಏನೋ ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂತಂದರೆ, ಕೇದಾರ್ನಾಥ್ ಆನ್ಲೈನು ಮತ್ತು ಆಫ್ಲೈನ್ ಎರಡು ಕ್ಲೋಸ್ ಆಗಿದೆ ಟಿಕೆಟ್ ಕೌಂಟರ್ಸು. ಏನೋ 39 ಲ್ಯಾಕ್ಸ್ ಏನೋ ಟಿಕೆಟ್ ಬುಕ್ ಆಗಿದಾವಂತೆ. ಒಂದು ದಿವಸಕ್ಕೆ 6ರಿಂದ 7 ಲಕ್ಷ ಜನ ವಿಸಿಟ್ ಮಾಡ್ತಾ ಇದಾರಂತೆ ಕೇದಾರ್ನಾಥ್ಗೆ. ಹಂಗಾಗಿ ಟೆಂಪರರಿ ಈಗ ಆಫ್ಲೈನು ಮತ್ತು ಆನ್ಲೈನ್ ಟಿಕೆಟ್ ಎರಡು ಕ್ಲೋಸ್ ಆಗಿದಾವಂತೆ. ಈಗ ನಮಗೆ ಹೋದ್ರೆ ಅಲ್ಲಿ ಹೋದರೆ ನಮಗೆ ಇವಾಗೇನು ಟಿಕೆಟ್ ಸಿಗುತ್ತಾ ಇಲ್ಲ ಅನ್ನೋ ಡೌಟು. ಅದಕ್ಕೆ ನಾವು ಈಗ ಸ್ವಲ್ಪ ನಾವೇನು ಹೋಗ್ತಾ ಇದೀವಿ, ರೂಟ್ ಮ್ಯಾಪ್ ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ. ಫಸ್ಟು ವಾರಣಾಸಿ, ಅಯೋಧ್ಯೆ, ನೇಪಾಳ ನೋಡ್ಕೊಂಡು ಆಮೇಲೆ ಚಾರ್ಧಾಮ್ ಮಾಡೋಣ ಅಂತ ಫಿಕ್ಸ್ ಆಗಿದ್ದೀವಿ. ಇವಾಗ ನಾವು ಫಸ್ಟು ಇವಾಗ ವಾರಣಾಸಿ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ.
ಏನ್ ಬ್ರೋ, ಏನ್ ಮಾಡ್ತಾ ಇದ್ರಾ?
ಹಾಂ ಸ್ನೇಹಿತರೆ, ಇವಾಗ ನಾವು ಏನಪ್ಪ ಅಂದ್ರೆ ನಾಗ್ಪುರ್ ದಾಟ್ಕೊಂಡು ವಾರಣಾಸಿ ರೂಟಲ್ಲಿ ಇದ್ವಿ. ಒಂದು ಟೀ ಜಸ್ಟ್ ಏನೋ ಟೀ ಬ್ರೇಕಿಗೆ ಹಾಕಿದ್ವಿ. ಇವಾಗ ಏನಪ್ಪ ಅಂದ್ರೆ ಉದ್ದೇಶ, ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ನೀವು ನೋಡಿರ್ಬೋದು. ನಮ್ಮ ಕರ್ನಾಟಕದ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ, ಇನ್ನೂ ಇಲ್ಲಿ ಇಲ್ಲ. ಏನು ಸದ್ಯದಲ್ಲಿ ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ಹಂಗಾಗಿ ಸ್ವಲ್ಪ ಏನು ಈಗ ಒಂದು ರೋಡಲ್ಲಿ ನಾವು ಒಂದು ಬೀಜ ಒಂದು ಏನೋ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ, ಸೇವ್ ನೇಚರ್ ಸೇವ್ ಲೈಫ್ ಅಂತ. ನಮ್ಮ ಹತ್ರ ಒಂದು ಮಿನಿಮಮ್ 1,000 ಬೀಜಗಳನ್ನ ನಾವು ಸಸಿಗಳನ್ನ ನೆಡ್ಬೇಕಂತ ನಮ್ದು ಏನೊಂದು ಆಸೆ ಐತೆ. ಹಂಗಾಗಿ ಕೆಲವೊಂದು ಜನಗಳನ್ನು ಕೊಡ್ತಾ ಇದ್ವಿ. ಮತ್ತು ನಾವು ಎಲ್ಲಾದರೂ ಟೀ ಬ್ರೇಕು, ಲಂಚ್ ಬ್ರೇಕಲ್ಲಿ ಕೆಲವೊಂದು ಸಸಿಗಳನ್ನ ನೆಡೋ ಸಸಿಗಳನ್ನ ಕೂಡ ನೆಡ್ತಾ ಇದ್ವಿ. ಇವಾಗ ಇಲ್ಲಿ ಸ್ವಲ್ಪ ಸಸಿಗಳನ್ನ ನೆಡೋಣ ಅಂತ ಅಂದ್ಕೊಂಡಿದ್ವಿ. ನೀವು ಇಲ್ಲಿ ಬೀಜಗಳನ್ನ ನೋಡ್ಬೋದು. ಶ್ರೀಗಂಧ, ಶಿವಣಿ ಮತ್ತು ತೇಗಂಧ, ಸುಮಾರು ಬೀಜಗಳಿದ್ದಾವೆ. ನಮ್ಮ ಏನಪ್ಪ ಹೋಪ್ ಅಂದರೆ, ಇವಾಗ ಮಾನ್ಸೂನ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆಯಲ್ಲ, ಏನೋ ಒಂದು 10 ಬೀಜ ನೆಟ್ಟರು, ಒಂದು 2 ಸಸಿ ನೆಟ್ಟರು ನಮ್ಗೆ ಖುಷಿನೇ. ಒಳ್ಳೇದು ಮಾಡೋಣ. ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಮಾಡೋಣ, ಒಳ್ಳೇದು. ಮೇಲೆ ಭಗವಂತ ಇದ್ದಾನೆ. ಇವಾಗ ಇಲ್ಲಿಂದ ಒಂದು ಸ್ವಲ್ಪ ಬೀಜ ನೆಡೋಣ.
ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದರೆ, ಇವಾಗ ನಾವು ಸುಮಾರು ದಿನ ಈಗ ಹೋಗ್ಬೇಕಾದ್ರೆ ರೋಡಲ್ಲಿ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ವಿ. ನಾವು ಅಷ್ಟೇ ಜಾಗೃತಿ ಮೂಡಿಸಿದ್ರೆ ಸರಿ ಹೋಗಲ್ಲ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನಿಗೆ ಇರ್ಬೋದು, ನಿಮ್ಮ ಕಾಕ ಇರ್ಬೋದು, ಎಲ್ಲರಿಗೂ ಜಾಗೃತಿ ಮೂಡಿಸಿ. ಎಲ್ಲರೂ ಒಂದು ಕೈಯಿಂದ ಅಂತೂ ಯಾವತ್ತೂ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ. ಕೈ ಕೈ ಸೇರಿದ್ರೆ ಚಪ್ಪಾಳೆ. ಈ ಪ್ರತಿಯೊಬ್ಬರಿಗೂ ನಿಮ್ಮ ಊರಲ್ಲಿರೋ ಈ ತಂದೆ ತಾಯಿ ಇರ್ಬೋದು, ಸಹೋದರಿ ಇರ್ಬೋದು, ಅಕ್ಕರು ಯಾರು ಬೇಕಾದ್ರೂ ಇರ್ಬೋದು, ಅವ್ರಿಗೊಂದು ಜಾಗೃತಿ ನೀವು ಮೂಡಿಸ್ರಿ. ಮತ್ತು ಗೌರ್ಮೆಂಟಿಗೂ ಇದನ್ನು ಆಲ್ಮೋಸ್ಟ್ ವೀಡಿಯೋ ಎಲ್ಲ ಶೇರ್ ಮಾಡಿ ಗೌರ್ಮೆಂಟ್ಗೂ ಇದು ರೀಚ್ ಆಗಲಿ. ಯಾಕಂದರೆ ಗೌರ್ಮೆಂಟ್ ಇನಿಷಿಯೇಟಿವ್ ತೊಗೊಂತಂದರೆ ಭಾಳ ಇದು ಹೆಲ್ಪ್ಫುಲ್ ಆಗುತ್ತಾ. ನಾವು ಇವಾಗ ಬರಬೇಕಾದ್ರೆ ನೋಡಿದ್ವಿ, ನಾವು ಮಹಾರಾಷ್ಟ್ರ ಎಂಟ್ರ್ ಆದರೆ ಪ್ರತಿಯೊಂದು ನೀವು ರೋಡಲ್ಲಿ ಯಾವುದೇ ಒಂದು ರೋಡ್ ನೋಡಿದ್ರು ಒಂದು ಮರ ಕಡ್ದಿದ್ದು ನೋಡಿದ್ವಿ ನಾವು. ಎಷ್ಟೊಂದು ನೇಚರ್ ಇದೆ ಅಂದರೆ ಎಲ್ಲಿ ಮರಗಳನ್ನ ಅವರು ಸುಮ್ಮ ಸುಮ್ಮನೆ ಎಲ್ಲಿ ಕಡ್ದಿಲ್ಲ. ಅದಕ್ಕೆ ನಾವು ಕರ್ನಾಟಕದಲ್ಲಿ ಒಂದು ಸಣ್ಣ ರಸ್ತೆ ಮಾಡಿದ್ರು ಸಾವಿರಾರು ಮರಗಳನ್ನ ಕಡಿತಾರೆ. ಆದರೆ ಮಹಾರಾಷ್ಟ್ರದಲ್ಲಿ ಅವರು ಅಷ್ಟು ಇನಿಷಿಯೇಟಿವ್ ಎತ್ಕೊಂಡಿದ್ದಾರೆ ಅಂದರೆ ಒಂದೇ ಒಂದು ಮರಗಳನ್ನ ಕಡ್ದಿಲ್ಲ, ಅಷ್ಟು ನೀಟಾಗಿ ರೋಡ್ಗಳಿದ್ದಾವೆ. ಆ ಥರ ನಮ್ಮ ಕರ್ನಾಟಕದಲ್ಲಿ ಯಾವ ಒಂದು ಗೌರ್ಮೆಂಟ್ ಬಂದ್ರೂ ಈ ಥರ ಇನಿಷಿಯೇಟಿವ್ ಎತ್ಕೊಳ್ತಾ ಇಲ್ಲ. ಇದು ವಿಡಿಯೋನ ಆಲ್ಮೋಸ್ಟ್ ಎಲ್ಲರಿಗೂ ಶೇರ್ ಮಾಡಿರಿ. ಗೌರ್ಮೆಂಟ್ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂದ್ರೆ ನಮ್ಮದು ಕಳಕಳಿ ಅಷ್ಟೇ.
ಹಾಂ, ಓಕೆ, ಸ್ಟಾರ್ಟ್ ಮಾಡ. ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ನಿನ್ನ ಸುಡಲೇನು ರೊಕ್ಕದ ಮೇಲ. ಏ ಇವನೇ ಹಿಂಗ. ಏ ಅಲ್ಲ, ನೀವು ಇಂಡಿಕೇಟರ್ ಇಲ್ಲ, ಇಂಡಿಕೇಟರ್ ಇಲ್ಲ, ಏನಿಲ್ಲ, ಏನು ಹಿಂಗೆ ಹೇಳ್ಕೊಂಬಿಟ್ಟಿವನ? ಮಗನೇ, ಏ ಇಂಡಿಕೇಟರ್ ಏನಕ್ಕಿಲ್ಲ ಮರಿ, ಹಾಗೆ ಹೇಳ್ಕೊಂಡು ಹೋಗ್ಬಿಟ್ಟಲ್ಲ ಯಾರೋ ಲೆಫ್ಟಿಗೆ. ಏ ಇಬ್ರಿಗೆ ಬಂದ ನನಗೆ ಮಲ್ಲುಗೆ. ಮಧ್ಯಪ್ರದೇಶ ಎಂಟ್ರಿ ಆಗಿದ್ದೀವಿ. ಇನ್ನೂ ಅಯೋಧ್ಯ ಪೈಪ್ ಇದು ಸಾರಿ ಕಾಶಿ ಇನ್ನೂ 550 ಕಿಲೋಮೀಟರ್ಸ್ ಐತಿ. ಏನಪ್ಪ ಅಂತಂದ್ರೆ ಇವತ್ತು ಒಟ್ಟು ದಾರಿ ಸಾಗಿಲ್ಲ. ಎಷ್ಟು ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ಟೆಂಪ್ರೇಚರ್ ಎಷ್ಟಂದ್ರೆ ನಿಮ್ಗೆ 48-50 ಏನೋ ಟೆಂಪ್ರೇಚರ್ ಇತ್ತು. ಹಾಗಾಗಿ ಇವತ್ತು ಸ್ವಲ್ಪ 12 ಗಂಟೆವರೆಗೂ ಎಷ್ಟಾಗುತ್ತೆ ಅಷ್ಟು ಡೆಸ್ಟಿನೇಷನ್ ರೀಚ್ ಮಾಡಿಬಿಟ್ಟು ಸ್ವಲ್ಪ ಸ್ಟೇ ಮಾಡಿಬಿಟ್ಟು ಬೆಳಗ್ಗೆ ಮತ್ತೆ ಬೇಗ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೇನೋ ಏನೋ ಏನೋ ಬಿದ್ದಿದೆ, ಸ್ವಲ್ಪ ರೈಟ್ಗೆ ಹೋಗಿ ಎಷ್ಟಾಗುತ್ತೆ ಅಷ್ಟು ಹೊತ್ತು ಹೊಡೆದ್ಬಿಟ್ಟು ಆಮೇಲೆ ಸ್ವಲ್ಪ ಸ್ಟೇ ಮಾಡ್ಕೊಂಡು ಬೆಳಗ್ಗೆ ಬೇಗ ಹೋಗೋಣ ಅಂದ್ಕೊಂಡಿದ್ವಿ. ಇನ್ನೂ ವಾರಣಾಸಿ 550 ಕಿಲೋಮೀಟರ್ಸ್ ಇದೆ. ಬನ್ನಿ ಮತ್ತೆ ಬನ್ನಿ ಹೋಗೋಣ. ಜಬಲ್ಪುರ ದಾಟ್ಕೊಂಡು ಒಂದು 10 ಕಿಲೋಮೀಟ್ರ್ ಹೊರಗೆ ಬಂದೀವಿ. ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹುಡುಗ ಬಾಯ್ಸು ಗೇರ್ಸ್ ಎಲ್ಲ ತೆಗೆದಿದ್ದಾರೆ. ಏನಪ್ಪ ಅಂತಂದರೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿ ಆಮೇಲೆಲ್ಲ ಇದು ಮಾಡ್ತಾಯಿದ್ವಿ. ನಾವು ಅವ್ರು ಬಂದ ತಕ್ಷಣ ಅವ್ರಿಗೆ ಗೊತ್ತಾಯ್ತು, ಯಾಕಂದರೆ ಟೈಮಿಂಗ್ ಈಗ ಆಲ್ಮೋಸ್ಟು 11:30 ಆಗಿದೆ, ಅವ್ರು ಮಲ್ಕಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಯ್ತೇನ. ಅಲ್ಲಿ ಹೋಗಿ ಬಿಡಿ ಮಲ್ಕೊಳ್ಳಿ ಅಂತಂದು ಹೇಳಿದ್ರು. ನಮ್ಗೊಂದು ಜಾಗ ತೋರಿಸಿದ್ರು ನೋಡಿ. ಇಲ್ಲೇ ಇವಾಗೆಲ್ಲ ಬೈಕ್ ಸೈಡ್ಗಳು ಹಾಕಿ ಇವಾಗ ಇಲ್ಲೇ ಟೆಂಟ್ ಹಾಕ್ತೀವಿ. ಬೆಳಿಗ್ಗೆ ಸ್ವಲ್ಪ ಎದ್ದು ಬೇಗ ಎದ್ದು ಮತ್ತೆ ಸ್ಟಾರ್ಟ್ ಮಾಡೋಣ.
ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಡೇ 3 ಜಾಬ್ಲಿಪುರ ಕ್ರಾಸ್ ಮಾಡ್ಕೊಂಬಂದು ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಸ್ಟೇ ಆಗಿದ್ವಿ. ಏನಪ್ಪ ಅಂತಂದ್ರೆ ನಾವೇನು ಬಂದು ಪೆಟ್ರೋಲ್ ಬಂಕ್ ಹತ್ರ ಅಷ್ಟೇ ಸೈಡ್ ಆಗಿ ಅವ್ರು ಏನು ಕೇಳೋಣ ಅಂದ್ಕೊಂಡಿದ್ವಿ. ಅವ್ರಿಗೆ ಗೊತ್ತಾ, ಆಲ್ಮೋಸ್ಟ್ ಎಲ್ಲ ರೈಡರ್ಸ್ ಬರ್ತಾರಲ್ಲ, ಅವ್ರಿಗೆ ಗೊತ್ತು ಅನ್ಸುತ್ತೆ. ಹೋಗಿ ಇಲ್ಲಿ ಅವ್ರೊಂದು ಜಾಗ ತೋರಿಸಿದ್ರು, ಅಲ್ಲಿ ಹೋಗಿ ಸ್ಟೇ ಮಾಡಿ ಅಂತ ಇಲ್ಲೇ ಸ್ಟೇ ಮಾಡಿದ್ವಿ. ಗಾಡಿ ಆಯಿಲ್ ಎಲ್ಲ ಚೇಂಜ್ ಮಾಡ್ಕೊಂಡು ಇವಾಗ ರೈಡ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇವಾಗ ಇನ್ನೂ 450 ಕಿಲೋಮೀಟರ್ಸ್ ಇದೆ ವಾರಣಾಸಿ. ವಾರಣಾಸಿ ಇವತ್ತು ಈವ್ನಿಂಗ್ ಗಂಗಾರತಿಗೆ ಟೈಮ್ ಕ್ಯಾಚ್ ಮಾಡ್ಕೊಂಡು ಹೋಗ್ಬೇಕು. ಗಂಗಾರತಿಗೆ ಅನ್ನಿಸ್ಲೇ ಹೋಗ್ಬೇಕಾಗತ್ತಾ? ಹ್ಞೂ ಕರೆಕ್ಟ್. ಗಂಗಾರತಿ ಸಾಯಂಕಾಲ ಇರುತ್ತೆ, ಅಷ್ಟರೊಳಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಮತ್ತು ಮಾರ್ಣಿಕ ಘಾಟು ಮತ್ತು ಇನ್ನೊಂದು ಸ್ವಲ್ಪ ಟೆಂಪಲ್ಸ್ ಅದಾವೆಲ್ಲ ನೋಡ್ಕೊಂಡು ಹೋಗೋಣ. ನೋಡಿ, ಗಾಡಿ ಎಲ್ಲ ಇಲ್ಲೇ ಪಾರ್ಕ್ ಮಾಡಿದ್ರಿ. ನಾವು ಇಲ್ಲೇ ಟೆಂಟ್ ಹಾಕಿದ್ದು. ಸೂರ್ಯೋದಯ ಆಲ್ರೆಡಿ ಬಂದ್ಬಿಟ್ಟಣ. ಇವತ್ತು ಭಾಳ ಜಲ್ದಿ ಬಂದ್ಬಿಟ್ಟಣ. ಜಲ್ದಿ ಬಂದಿಲ್ಲ, ನಾವು ಲೇಟಾಗಿ ಎದ್ದಿದ್ದು ಬೇಗ, ಆದ್ರೆ ಸ್ವಲ್ಪ ಆಯಿಲ್ ಎಲ್ಲ ಚೇಂಜ್ ಮಾಡೋದಿತ್ತಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗಿದೆ ಇವತ್ತು. ಪರವಾಗಿಲ್ಲ, ಸ್ವಲ್ಪ ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಇವಾಗ ರೈಡ್ ಸ್ಟಾರ್ಟ್ ಮಾಡೋಣ. हम अभी ट्रैवल कर रहे हैं ना, गो ग्रीन का ट्रैवल कर रहा है थोड़ा सभी आदमी का अवेयरनेस के लिए।
क्या कैमरा?
हाँ।
पास से देखने का, कितनी दूर से गाड़ी दिखेगी?
दिखेगी नहीं, यूट्यूबर लोग हैं जी, समझ रहे।
एक मिनट, हम अवेयरनेस के लिए मतलब अभी this year देखे ना आप, ज़्यादा गर्मी था, 40-45 टेम्परेचर गया था।
किसका है?
अरे हल्ला नहीं करो यार थोड़ी। हाँ हाँ।
40-45 टेम्परेचर गया था। हम ऐसे छोड़ेगा तो 55-56 टेम्परेचर गया तो हम जिंदा नहीं रख सकते हैं, ज़्यादा हॉट होता है, गर्मी होता है।
हाँ।
इसलिए क्या करो तुम आपका वो ज़मीन में थोड़ा शशि क्या बोलते हैं, प्लानेट डाल दो, ज़्यादा डाल दो, तुम्हारा सभी आदमी को बोल दो नहीं काटना ट्री का।
ओके
ठीक है भाई, समझ में आया ना मैं क्या बोला?
ओके, बिल्कुल।
इसलिए भैया आपको मैं वो इधर शिवनी है, ये फॉरेस्ट में हम कलेक्ट किया।
टेम्परेचर के लिए क्या है ये? सुपारी है।
शिवनी ट्री है, बड़ा ट्री होता है।
अच्छा अच्छा।
तुम गर्मी तो वो गर्मी नहीं है नहीं तो तुम ज़मीन में थोड़ा डाल दो। वो आदमी किधर है आपका?
सिमनी का झाड़ है ये, पेड़ सीधा होगा,
हाँ हाँ हाँ, बुधा होगा, बड़ा बड़ा होगा बुधा।
एकदम सीधा होता है।
हाँ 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 हाँ, शिवनी।
हाँ, लंबा होता है।
हाँ, लंबा होता है।
ओके।
हाँ
खेत वाला हूँ मैं, मेरी किसानी है, 10 एकड़ किसानी है, वहीं डालूंगा मेड़ पे।
हाँ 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 हाँ, डाल दो भाई।
मैं मेड़
हाँ वही वही डाल दो। ओ भैया ब्रदर, ये शिवनी प्लानेट है, तुम्हारे घर में डाल दो, ठीक है। और एक आपके, हाँ, और एक आदमी किधर है आपका?
लग जाएगा ये, लग जाओ।
ले दो उसका, तुम्हारे आदमी को थोड़ा दे दो।
ನಾವು ಇಲ್ಲೇನು ಪೆಟ್ರೋಲ್ ಬಂಕಲ್ಲಿ ಸ್ಟೇ ಆಗಿದ್ವಿ, ಅವ್ರಿಗೂ ಇದ್ರ ಬಗ್ಗೆ ಹೇಳಿದ್ವಿ, ನಾವೇನು ಈಗ ಒಂದು ಈ ಥರ ಮಾಡಕ್ಕೆ ಅಂತಂದು. ಅವರು ತುಂಬ ಖುಷಿಯಾದರು. ಅವ್ರಿಗೂ ಸ್ವಲ್ಪ ಎಲ್ಲ ಬೀಜ ಎಲ್ಲ ಹಂಚಿದ್ವಿ. ಇವಾಗ ರೀಸ್ಟಾರ್ಟ್ ಮಾಡೋಣ. ಸ್ವಲ್ಪ ಹೋಗಿ ಟೀ ಬ್ರೇಕ್ ಎಲ್ಲ ತೊಗೊಂಡು ಒಂದೆಡೆ ಹೋಗೋಣ, ಇಲ್ಲಾಂದರೆ ಸ್ವಲ್ಪ ಮುಂದೆ ಹೋಗಿ ಟೀ ಏನು ಕುಡ್ಕೊಂಡು ರೀಸ್ಟಾರ್ಟ್ ಮಾಡೋಣ. ಈ ರೈಡಿಗೆ ನಾವು ಎಷ್ಟೊಂದು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂದ್ರೆ, ಇವಾಗ ಏನಾರು ಏರ್ ಕಮ್ಮಿ ಆಯ್ತಪ್ಪ ಅಂತಂದ್ರೆ ನಮ್ಮ ಹತ್ರ ಈಗ ಒಂದು ಏರ್ ಪವರ್ ಬ್ಯಾಂಕ್ ಐತಿ, ಆರಾಮ ಹಾಕೊಂಡು ಹೋಗ್ಬೋದು.
28 ಮಾಡ್ಬೇಕು.
ಆಲ್ಮೋಸ್ಟು ರಾಚಟ್ಟಿಂದ ಒಂದು ಟೂಲ್ಸ್ ಬ್ಯಾಗ್ ಇಟ್ಕೊಂಡಿದ್ವಿ. ಆಲ್ಮೋಸ್ಟ್ ಆ ಟೂಲ್ಸ್ ಬ್ಯಾಗಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಗಾಡಿಗೆ ಏನೇನು ಮೇನ್ ಪಾರ್ಟ್ಸ್ ಬೇಕು ಎಲ್ಲ ರಿಮೂವ್ ಮಾಡೋಕ್ಕಿರಲಿ ಎಲ್ಲ ಅದಾವೆ. ಮತ್ತು ಆಯಿಲ್ ಚೇಂಜು ಎಲ್ಲ ನಾವು ಮಾಡ್ಕೊತ ಇರೋದು. ಮತ್ತು ಏನಪ್ಪ ಬಂದ್ರೆ ಬರೋ ನಾವು ಸ್ವಲ್ಪ spark plug, clutch cable, rev cable ಎಲ್ಲ ಆಲ್ಮೋಸ್ಟ್ ಹೊಸ ಹಾಕ್ಸ್ಕೊಂಬಂದ್ವಿ. ಹಂಗಾಗಿ ಅದ್ರದ್ದೇನು ಪ್ರಾಬ್ಲಮ್ ಏನು ಬರೋಲ್ಲ ಆಲ್ಮೋಸ್ಟ್ ಅನ್ಕೊತೀನಿ. ಹಂಗಾಗಿ ಮಿಕ್ಕಿದ್ದೆಲ್ಲ ಆಯಿಲ್ ಚೇಂಜಿಂಗು, ಸಣ್ಣ ಪುಟ್ಟ ಏನಾದರೂ ಸರ್ವಿಸ್ ಏನೇ ಇರಲಿ ಎಲ್ಲ ನಾವು ಮಾಡ್ಕೊತಾ ಇದೀವಿ.